ಇವನ್ ಬಾವಾಗಳು ಇವ ಅವ್ರ ಮನ್ಯಾಗ ಹೆಣ್ಮಕ್ಳು ಇಲ್ಲ, ನಾ ಹೆಣ್ಮಕ್ಳು ಹೇಳಕ್ ಕುಂತಿದ್ ನೋಡಿಲ್ಲ ಒಮ್ಮಿವು ಬಾವಾಗಳು ಹುಡ್ಕೊಂಡು ಹೋಗ್ತಾವ. ಬಾವಾಗಳು ಎಲ್ಲ ಕಡೆ ಕಾಟ ಆಗೈತಿ. ಇಲ್ಲಿ ಯಾರು ಅದಾರ ನೋಡ್ತೀನಪ್ಪ ಇವ. ಇಲ್ಲಿ ಯಾವ ಬಾವಾಗಳು ಇಲ್ಲ ಇಲ್ಲಿ, ಯಾವ ಬಾಡ್ಯಾಗಳು ಇಲ್ಲ ತಗೋ, ಇಲ್ಲೇ ಕುಂದಿರ್ತೇನೆ. ಅಲ್ಲ ಇವಕ್ಕೆ ಮಾರಿ ಮ್ಯಾಗ ಕೊರಿ ಇಲ್ಲಿ ಇವಕ್ಕ ಎಲ್ಲಿ ಹೋದ್ರಿ ಹೇಳಾಕ್ ಕುಂದ್ರ ಬಿಡಲ್ಲ ನೋಡಿ. ಕೆರಿ ಪಾಳಿ ಮ್ಯಾಗ ಬಾವಾಗಳು ಎಲ್ಲಿಯೂ ಬಂದಾವ ಹಾಟ್ಯಾಗಳು ಓದ್ ಕಸಿ ಹೊಲ ಹಾಟ್ ಅನಸ್ಲಿ ದಿಗ್ಗಡಿ ಬಾಡ್ಯಾಗಳು. ಅಲ್ಲ ಇವು ಬರ್ಗೆಟ್ಟ ಬಾವಾಗಳು ಕೆರ್ಯಾಗ ಮೇನಾಡಿ ಹುಚ್ಚ ಮೇನಾಡಿ ಬಾವಾಗಳು ಇಲ್ಲೇ ನಿಂತ ಬಿಟ್ಟಾವ ನೋಡ್ದ. ಇನ್ನೆಲ್ಲಿ ಹೋಗಿ ಕುಂದ್ರೋದ್ ನೋಡ್ನ. ಹೋಗಿ ನನ್ನ ಬಾಡ್ಯಾ ನನ್ನ ಗಂಡನ ಮಾತ್ರ ಹೋಗೋನ್ ಜೋಳ ಹೊರೋ ಲಾಲ್ಯ ಅವ ಕುರಿ ಕಾಜಿ ಮಾಡೋ ಬದ್ಲಿ ನಂಗ್ರ ಇಷ್ಟು ಕಾಜಿ ಮಾಡ್ತಿತ್ತಂತ. ಏನ್ರಿ ಕೇಳ್ತೀರೇನ?
ನಾ ಕೇಳಾಗ ಕುಂತೇನ ನನ್ನ ರಾಣಿ.
ಪೈಖಾನೆ ಕಟ್ಟಿಸ್ಕೊಡ್ರಿ ನಂಗೆ ಪೆಲ ಒಂದು.
ಪೈಕಾನಿ ಕಟ್ಟು ನನ್ ತಗೋರ ನನ್ನ ಚಮ್ಮಕ್ ಚಲ್ಲು.
ಹಾ ಮತ್ ಎಲ್ಲಿ ಚಮ್ಮಕ್ ಚಲೋ ನಿಮ್ ಚಮ್ಮಕ್ ಚಲೋ ಊರು ಮಂದಿ ನೋಡತ್ತ ಕೆರಿ ಪಾಳಿ ಮನೆ ಇರ್ತಲ್ಲಿ ಅಂದಾಜ್ ಕುಂತಿದ್ದಕ್. ಅಲ್ಲೇ ಹೇಳಾಕ್ ಹೋಗಿದ್ದೆ, ಅಲ್ಲಿ ದನ ಕಾರ್ ನೋಡಾಕತ್ರ. ಅಲ್ಲಿಂದ ಎದ್ ಬಂದ್ ಮುಂದ್ ಕುಂತ್ರ ಬೈಕ್ ತಂದ ಮುಂದೆ ನಿಲ್ಸಾಕತ್ರ. ಹಂಗ ಆಸೆ ಆಗ್ಬೇಕ ಕೆರಿ ಪಾಳಿ ತವಗಳ ಕೇಸ್ ಕುಂಡ್ರಬೇಕಂದ್ರೆ ಅಲ್ಲಿ ಮೆನ ಹಿಡ್ಯಾರ ಕಾಟ. ಇನ್ನ ಪೈಖಾನೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ನಾನು ಹೇಳ.
ಇಲ್ಲ ನಾ ಚಮ್ಮಗ ಚಲ್ಲು, ಕೈ ಹಿಡಿದು ಕರ್ಕೊಂಡು ಹೋಗಲೆ ನಿನಗ. ಅಲ್ಲಿ ಕೆರಿ ವಂಡಿಗಾರ ಹೋಗ, ಇಲ್ಲಿಕಂದ್ರೆ ಯಾವಂದ್ರ ಹೊಲಕರ ಹೋಗಲ್ಲಿ, ಯಾವಂದ್ರ ಹೊಲದಾಗ ಗೊಬ್ಬರ ಆಕೈತಿ.
ನೀ ಅಂತಿ ಮೂರು ಬಿಟ್ಟು ನಿಂತಿ ಬೇಡ ನಾಚಿಗಿಡಿ ಬಾವಾ ಓದ್ಕೆ.
ಮೂರು ನಾಯಕ್ ಬಿಡ್ಲಿ, ನನ್ನ ಮೂರು ನನ್ ಕಡೆನ ಅದಾವ.
ನಿಮ್ಮ ಮೂರು ನಿಮ್ ಕಣ್ಣಾಗ ನಮಗೂ ಬರ್ತೈತಿ. ಮತ್ತೇನ್ರಿ ನಾಚಿಗೆ ಮಾನ ಮರ್ಯಾದೆ ಮೂರು ಬಿಟ್ಟು ನಿಂತಿರಲ್ಲ. ಕಟ್ಕೊಂಡ್ ಹೆಂಡತಿಗೆ ಕೆರಿ ಪಾಳಿ ಮ್ಯಾಗ ಹೋಗು, ಅವ್ನ ಹೊಲಕ್ಕೋ ಗೊಬ್ಬರ ಆಕೈತಿ, ಇವನ್ ಹೊಲಕ್ಕೋ ಗೊಬ್ಬರ ಆಕೈತಿ ಅಂತೀರಲ್ಲ, ನಾಚಿಗೆ ಬರಲ್ಲ ನಿಮಗ?
ಹೋಗ್ಲಿ ಬಿಡ ನನ್ನ ಚಮ್ಮಕ್ ಚಲ್ಲು, ನಂದ್ 2 ದಿವ್ಸ ತಡ್ಕೋ, ಚೇರ್ಮನ್ ಹೋಗಿ ಹೇಳಂತ ಕಟ್ಟಸ್ತಾನವ.
ಮತ್ತೇನ್ರಿ ಯಾರ್ ದಿನ ಮಟ ಹೆಂಗ್ ತೊಳ್ಕೊಳ್ಳೋದು? ಸಾಲ್ಗಾರ್ ನಿತ್ರ ಹೆಲಗಾರ್ ನಿಲ್ಲೋಲ್ಲಂತ. ಹಾ, ಆ ಹೊಲ ಕಡೆ ಹೋದ್ರ ದನ ಕಾರ ಕಾಟ, ಕುಂದ್ರೋದು ಹೇಳೋದು ಕುಂದ್ರೋದು ಹೇಳೋದು. ಇಲ್ಲೇ ಕೆರಿ ಕಟ್ಸೆ ಬಂದ್ರ ಮೇನ ಹಿಡ್ಯಾರ ಕಾಟ. ಈಗ ಚೇರ್ಮನ್ ಮನಿ ಮುಂದೆ ಹೋಗ್ತೇನ ಈಗ.
ಏ ಕಿಸಬಾಯಿ, ಆ ಚೇರ್ಮನ್ ಮನೆ ಮುಂದೆ ಯಾಕೆ ಹೋಕ್ಕಿ? ಇಲ್ಲ ನಮ್ ಹಿತ್ಲ ಖಾಲಿ ಅದ್ ನೋಡ, ಹಿತ್ತಲ್ದಾಗ ಹೇತ್ ಬಿಡ ಅಲ್ಲಿ.
ಏ ಊರ್ ಪಿಸ್ರ, ಹಾ ನಾ ಚೇರ್ಮನ್ ಮನೆಗೆ ನಾ ಕುಂದ್ರಾಕ್ ಹೊಂಟೇನಿ, ಹೇಳಾಕ್ ಕುಂದ್ರಾಕ್ ಹೊಂಟೇನಿ, ಪೈಖಾನೆ ಕಟ್ಟಿಸ್ಕೊಡ್ಬಾ ಅಂತ ಹೇಳಾಕ್ ಹೊಂಟೇನಿ.
ಹಂಗ ನನ್ನ ಚಮ್ಮಕ್ ಚಲ್ಲೋ ನೀ, ನಾ ಬ್ಯಾರೆ ತಿಳ್ಕೊಂಡಿದ್ದೆ ನೋಡ.
ಹಾ ಮತ್ತ ಈ ಚರ್ಗಿ ಒಂದ್ ಇಟ್ಟು ಬರ್ತಾನೆ ಗಪ್ಪ ಬಾವಾ, ನೀ ಏನ್ ಹೊಂಟೇನ್ರಿ?
ಬಾ ಅಲ್ಲಿ, ಇಲ್ಲೇ ಹೋಗೋದ್ ಬಿಡ.
ತಿಳ್ಕೊಂಡ್ರ ತಿಳ್ಕೊತೇರಿ, ತಿಳ್ಕೊಳಕ ಬಾ ಸಣ್ಣ ಅದ್ರಿ ನೀವು. ಬರ್ರಿ ಚರ್ಮದ ಮನೆಗೆ ಹೋಗೋಣ.
ನಡಿ ಹೋಗೋಣ ಬಾ. ಚೇರ್ಮನ್ ಬಂತಿಲ್ಲೇ.
ಹಾ
ಚೇರ್ಮನ್ ರೇ, ಚೇರ್ಮನ್ ರೇ,
ಏ ಪುಟ್ಲಿಂಗ, ಅಟ್ಯಾಕ್ ಮುಕ್ಕಳ ನೇರ ಹರ್ಕೋಕೈತಿ. ಚರ್ಮನ್ ಅದ ತಡಿ ಕರಿತೇನೆ.
ತೋತೋ ತೋತೋ ಇವ್ರ ಅವ್ರ ಕುಂತ ಹೇಳಾಕು ಕೊಡುವಲ್ರು, ನೀನ್ ತೂಚು ಹೇಳಾಕು ಕೊಡುವಲ್ರ. ಏನಾರ ಗಂಟು ಬಿದ್ದ ಇವ್ರವ್ರು ಬಂತಿರ್ರು ನಿಮ್ಮ ಅವ್ರ ಯಾಕೆ ಅಲ್ಬಾಕತ್ತೀರಿ? ಓ ತೋ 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 ಚೇರ್ಮನ್ ಚೇರ್ಮನ್ ಅಂತ ಯಾಕೆ ಅಲ್ಬಾಕತ್ತಿ? ಒಲೆ ಕುಡ್ಸಾಲೆ ಯಾರವ್ರ?
ಚೇರ್ಮನ್ರ, ಪುಟ್ಲಿಂಗ್ ಬಂದ ನೋಡ್ರಿ ಇಲ್ಲಿ.
ಓ ಪುಟ್ಲಿಂಗ, ಏನು ನಮ್ಮ ಮನೆ ಕಡೆ ಬಂದಿಲ್ಲ?
ನಾವ್ ಬಂದೇರಿ ಚೇರ್ಮನ್ ರೀ.
ಅಲಿ ಚಂಪಾಕಲಿ, ನೀನು ಬಂದಿಯಲ್ಲ, ಏನಾರ ಮಾಡ್ಸ್ಕೋದೈತೆ ನೀ ಚೇರ್ಮನ್ ಕಡೆ ನಿಂದು?
ಅದು ಮಾಡೋದು ಊರಾಗ ಮಾಡೋದ್ರಿ. ಆ ಮ್ಯಾಗಿನ ಮನಿ ಕಲ್ಲವು ಕಟ್ಟಿಸ್ಕೊಟ್ರಿ, ಈ ಕಡೆ ಮಲ್ಲವು ಕಟ್ಟಿಸ್ಕೊಟ್ರಿ, ನನಗೆ ಯಾವಾಗ ಕಟ್ಟಿಸ್ಕೊಡೋರ್ ನೀವ?
ಓ ಚಂಪಾಕಲಿ, ಈ ಪುತ್ಲಿಂಗ್ ನೋಡ್ರಿ ದಿನ ನಮ್ಮ ಮನಿಗ್ ಬಂದ ಬರ್ತಾನ. ಇವತ್ ನೀ ಬಂದಿ ಅಂದ್ರ ನಿಂದ ಏನೋ ಮಾಡ್ಸ್ಕೊ ಲೆಕ್ಕದಾಗ ಬಂದಿ ಹೇಳ ನನ್ ಕಡೆ.
ರೀ ಚರ್ಮನ್ರ, ನೀವ್ ಮಾಡಿದ್ರ ಬರೋಬ್ಬರ ಆಕೇತ್ರಿ ಅದ. ನನ್ನ ಗಂಡನ ಕಡೆ ಏನ್ ಕೆಲ್ಸ ಆಗವಲ್ತ್ರಿ.
ಓ ಚಂಪಾಕಲಿ, ನಾ ಮಾಡಿದ್ರು ಚಲೋನೋ ನಿನ್ ಗಂಡ ಮಾಡಿದ್ರು ಚಲೋನೋ?
ರೀ ಚರ್ಮನ್ರ, ನನ್ನ ಗಂಡಗೆ ಎಲ್ಲಿ ಮಾಡಕ್ ಬರ್ತೈತ್ರಿ? ನೀವು ಮಾಡಿದ್ರ ಚಲೋ ಆಕೇತ್ರಿ.
ಹಾ, ಅವ ಮಾಡ್ಬೇಕ ನಿನಗ, ನಾ ಮಾಡ್ಬೇಕ ನಿನಗ?
ಏ ಛೀ, ಹಂಗಲ್ರಿ, ನಾ ಪೈಖಾನೆ ಕಟ್ಟೋದು ವಿಷಯ ಮಾತಾಡತ್ತೀನಿ.
ಪೈಖಾನಿ ಕಟ್ಸುದ ಹೇಳಂಗಾರ ಚೇರ್ಮನ್ಗ.
ಹಾ ಚರ್ಮನ್ರ, ಪೈಖಾನೆ ಕಟ್ಕೊಡೋದ್ರಿಪ್ಪ, ನೀವೇನೋ ಬ್ಯಾರೆ ತಿಳ್ಕೊಬೇಡ್ರಿ. ಮತ್ತೆ
ಓ ಚಂಪಾಕಲಿ, ನಿನ್ ಪೈಖಾನಿ ನಾ ಮಾಡಿಕೊಡ್ಲೇನ?
ನೀವೇನ್ ಮಾಡೋದ್ ಬೇಕಾಗಿಲ್ರಿ, ಪಂಚಾಯತ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ರಿ, ನಾವು ಗೊಂಡ್ರೆ ಹಿಡ್ಕೊಂಡ್ ನಾವ ಕಟ್ಕೋತೇವ್ರಿ.
ಚೇರ್ಮನ್ರ, ನೀವೇನ್ ಬರ್ಬೇಡ್ರಿ, ಗೌಂಡಿಗಳು ಹಿಡಿದು ನಾವ್ ಕಟ್ಕೋತೀವ್ರಿ. ನಮ್ ಪೈಖಾನಿದು ಫಸ್ಟ್ ಹೇಳಾಕ ನೀವ ಬಂದ್ ಬಿಡ್ರಿ.
ಹಂಗಾತ್ರಿ ಚರ್ಮನ್ರಾಗ ಸಂಡಾಸಿನ ರೊಕ್ಕ ಮುಂಜಾನೆ ಕರವ.
ಓ ಚಂಪಾಕಲಿ ಪುಟ್ಲಿಂಗ, ನೀವೇನ್ ಪೈಖಾನಿ ಕಟ್ಟಿಸೋದ್ ಬೇಡ, ನನ್ನ ಕಡೆ ಗೌಂಡಿ ಅದ ಅಂತಡಿ, ಅವ ಬರ್ತಾನ ಕಟ್ಟಿ ಕೊಡ್ತಾನ ನಿಮ್ಗ.
ಹಾ, ಕರೀರಿ ಹಂಗಾರ.
ಹಲೋ ಗೌಂಡಿ, ಇಲ್ಲಿ ನಮ್ಮ ಮನಿ ಕಡೆ ಬಾಪ, ಇಲ್ಲಟೋ ಕೆಲಸ ಐತಿ.
ಆ ಚರ್ಮನ್ರ, ಹಾ ಹಾ ಬನ್ರಿ ಬನ್ರಿ ಬನ್ರಿ. ಅಲ್ಲ ಇವನವನ ಮನಿಗ್ ಮಗ ಅಲ್ಲ, ಸ್ಮಶಾನಕ್ಕೆ ಅಲ್ಲ, ಇವ್ ಯಾಕೆ ನನ್ನ ಫೋನ್ ಹಚ್ಚಾನ? ಹೊಲಸೊಳೆ ಮಗ ಹೋಗೇ ಬರ್ತಾನ ತಡಿ. ನಮಸ್ಕಾರ ರೀ ಗೌಡ್ರ.
ಇನ್ನೊಂದ್ ಸ್ವಲ್ಪ ಕೆಳಗ್ ಮುಟ್ಟ ಬಾಪ ಮೇಸ್ತ್ರಿ, ಹಿಂದೊಂದು ಮುಂದೊಂದು ಮಾತಾಡ್ಕೊಂತ ಅಡ್ಡಿ ಬಿಡ ನಮ್ಮ ಮೇಸ್ತ್ರಿ ನೀ.
ಚೇರ್ಮನ್ರ, ನಿಮ್ಮ ಗೌಂಡಿ ಇವನ ಏನ್ರಿ?
ಹ್ಞೂಪ್ಪ, ಇವ ನೋಡ್ ನಮ್ಮ ಮೇಸ್ತ್ರಿ.
ಪೈಖಾನಿ ಅದು ಚಲೋ ಕಟ್ತಾನಿಲ್ರಿ ಇವ?
ಏ ಫಸ್ಟ್ ಕ್ಲಾಸ್ ಬರ್ತಾನೋ ನಮ್ಮ ಮೇಸ್ತ್ರಿ ಅವ. ಏ ಗೌಂಡಿ, ಇವೊಂದ್ ಪೈಖಾನಿ ಕಟ್ಕೊಡಲೆ.
ಮ್ಯಾಗಿನ ಮನಿ ಮಲ್ಲೊಂದು ಕಟ್ಕೊಡಂದ್ರೆ ಅದನ್ನು ಕಟ್ಕೊಟ್ನಿ, ಕೆಳಗಿನ ಮನಿ ಕಲ್ಲೊಂದು ಕಟ್ಕೊಡಂದ್ರೆ ಅದನ್ನು ಕಟ್ಕೊಟ್ನಿ. ಇನ್ ಇವ್ರದ್ದು ಕಟ್ಟಿ ಕೊಟ್ಟ ಕಾಸು ನಾ ಎಲ್ಲಿ ತಾಡ್ಕೊಂಡ್ ಹೋಲಿ? ಅದ ಪೇಮೆಂಟ್ ಇನ್ನ ಬಂದಿಲ್ಲ.
ನಾ ಕೊಡ್ತೇನೆ ತಗೊಳ್ಳಿ, ನಾ ಅದೇನಿಲ್ಲೋ ಕಟ್ಕೊಡ್ಲೆ ಇವ್ರದೊಂದ್ ಮಿಸ್ತ್ರಿ.
ನೀವು ಹಂಗ ಅಂತೀರಿ ಬಿಡ್ರಿ, ಇವ್ರ ಮೋತಿನಡ್ರ ಗೊತ್ತಾಕತ್, ನೀವು ಹಾಕ್ತಿರಿ ಬಿಡ್ತೀರಿ ಅಂತೇಳಿ ಆಮ್ಯಾಗ ನೋಡೋಣ. ನಾನು
ನಾ ಅದೇನಿ, ಈಗ ನೀ ಕಟ್ಕೊಡಲೇಪ, ಯಾಕೆ ಟೆನ್ಷನ್ ಮಾಡ್ಕೋತಿ?
ಗೌಂಡಿ ಅಂದಾಗ ನಮ್ ಪೈಖಾನಿ ಎಷ್ಟ್ ದಿವ್ಸ ಕಟ್ಕೊಡ್ತಿ?
ಒಂದ 3-4 ದಿವಸ ಆಗ್ಬೋದು.
ಒಂದ್ 4 ದಿನ ದಿವಸ ಮಟ್ಟ ನಾ ಸಂಡಾಸ್ ಕಡೆ ಹೋದ್ರಿ.
ಏ ಪುತ್ಲಿಂಗ, ನೀ ಬೇಜಾರ್ ಮಾಡ್ಕೋದಿಲ್ಲ ಅಂದ್ರ ನನ್ನ ಬೆಡ್ರೂಮ್ ಒಳಗ ನನ್ನ ಪೈಖಾನೆ ಐತಿ, ನಿನ್ ಹೆಂಡತಿ 4 ದಿವ್ಸ ಕಳ್ಸಿ ಕೊಟ್ಬಿಡ್ಲೆ.
ಚೇರ್ಮನ್ರ, ನನ್ ಹೆಂಡತಿನ ನಿಮ್ ಬೆಡ್ರೂಮ್ ಕಳ್ಸು ಬದ್ಲಿ ಅಲ್ಲೇ ಯಾವ್ದ್ರ ಕಿರಿ ಹೊಲ ನೋಡ್ಕೊಂಡ್ರೆ ತೋರಿ, ನಾವ ನಮಗ ರೊಕ್ಕ ಜಲ್ದಿ ಮಂಜೂರಿ ಮಾಡ್ಕೊಟ್ ಬಿಡ್ರಿ ನೀವು. ನಮಗ್ ಚಲೋ ಹೋಗೋಣ ಬಾ ನಾವ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಡಿಯೋ ಮಾಡಿದೀವಿ ನಾವು ಶೌಚಾಲಯ ಬಗ್ಗೆ. ನಿಮ್ ಊರಾಗ ಏನ್ರ ಶೌಚಾಲಯ ಇರ್ಲಿಕ್ಕಂತಂದ್ರ ಇಂಥ ಊರ್ ಚೇರ್ಮನ್ ಭೇಟಿ ಆಗ್ರಿ, ಶೌಚಾಲಯ ಕಟ್ಟಿಸ್ಕೋರಿ. ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನಿಮ್ ಸಪೋರ್ಟ್, ನಿಮ್ ಸಹಕಾರ ನಮ್ ಚಾನಲ್ ಮ್ಯಾಗ ಆಮೇಲೆ ನಮ್ಮ ಹುಡುಗರ ಮ್ಯಾಗ ಇರ್ಲಿ. ಸಬ್ಸ್ಕ್ರೈಬ್ ಮಾಡ್ರಿ.